Welcome to my new vlog. ಇವತ್ತು ನಾವು ಪ್ಯಾಕಿಂಗ್ ಮಾಡ್ತಿದ್ದೀವಿ. ಎಲ್ಲಿ ಅಂತ ಅಂದರೆ ನಾವು ಟ್ರಿಪ್ಪಿಗೆ ಹೋಗ್ತಿದ್ದೀವಿ.
ಮನೇಲಿ.
ಅದಕ್ಕೆ ಪ್ರಿಪ್ರೇಷನ್ ತೋರಿಸ್ತೀನಿ ನೋಡಿ. ಡ್ಯಾಡಿ ನೋಡಿ, ಡ್ಯಾಡಿ ಮಮ್ಮಿ ಕ್ಲೋತ್ಸ್ನ ಮಮ್ಮಿ ಕ್ಲೋತ್ಸ್ನ ಐರನಿಂಗ್ ಮಾಡ್ತಿದ್ದಾರೆ. ಇಲ್ಲಿ ನನ್ನ ನಂದು ಇಲ್ಲೆಷ್ಟು ಬಟ್ಟೆಗಳಿದೆ. ಒಂದು ಇದು, ಒಂದು ಇದು, ಒಂದು ಇದು, ಮತ್ತು ಇಷ್ಟು ಐರ ಇಷ್ಟು ಬಟ್ಟೆ ಐರನ್ ಆಗಿದೆ. ಒಂದು ಸ್ವೆಟರು ಐರನ್ ಮಾಡಬೇಕು, ಯಾಕಂದರೆ ಅಲ್ಲಿ ಕೋಲ್ಡು ಇರುತ್ತೆ. ಆಮೇಲೆ ಇಷ್ಟು ಬಟ್ಟೆ ಆಲ್ರೆಡಿ ಐರನ್ ಮಾಡಿದ್ದಾರೆ ಮಧ್ಯಾಹ್ನ. ಒಂದು, ಎರಡು, ಮೂರು, ನಾಲ್ಕು, ಎಷ್ಟೊಂದಿದೆ. ಮತ್ತು ನಾನು ವ- ಏನು ಇದು ಬಾಡಿ ಮಾಯ್ಶ್ಚರ್ ತೊಗೊಂಡಿದ್ದೀನಿ. ಮತ್ತು ಮತ್ತು ನಾನು ಕ್ಯಾಪ್ ತೊಗೊತಿದ್ದೀನಿ. ನಿಮಗೆ ಟು ನಿಮಗೆ ಟೂ ಸರ್ಪ್ರೈಸಸ್ ಇದೆ. ಒಂದು, ನಾವು ಎಲ್ಲಿ ಟ್ರಿಪ್ಪಿಗೆ ಹೋಗ್ತಿದ್ದೀವಿ ಅಂತ. ನಾವು ಟೂ ಪ್ಲೇಸಸ್ಗೆ ಹೋಗ್ತಿದ್ದೀವಿ. ಒಂದು kukkesubramanya, ಧರ್ಮಸ್ಥಳಕ್ಕೆ ಹೋಗೋದು ಒಂದು ಡೌಟು. ಮತ್ತು ಇನ್ನೊಂದು ಇನ್ನೊಂದು ನಾವು ಮಲ್ಪೆ ಬೀಚ್ಗೆ ಹೋಗ್ತಿದ್ವಿ ಮ್ಯಾಂಗ್ಳೂರಲ್ಲಿ.
ಉಡುಪಿ ಕೃಷ್ಣ ಟೆಂಪಲ್.
ಮತ್ತು ಉಡುಪಿಗೂ ಉಪ್- ಉಡುಪಿನ ಉಡುಪಿಯಲ್ಲೇ ತಾನೇ ಇರೋದು.
ಹ್ಞೂ.
ಹ್ಞೂ, ಮಲ್ಪೆ ಬೀಚ್ ಮಲ್ಪೆ ಬೀಚ್ ಆದಮೇಲೆ ಉಡುಪಿ ಕೃಷ್ಣ ಟೆಂಪಲ್ಗೆ ಹೋಗ್ತಿದ್ದೀವಿ.
ಕೊರಗಜ್ಜ.
ಹಾಂ.
ಕೊರಗಜ್ಜ.
ಹಾಂ, ಕೊರಗಜ್ಜ. ನಿಮಗೆ ಒಂದು ಸೀಕ್ರೆಟ್ ಪ್ಲೇಸ್ ತೋರಿಸ್ತಿದ್ದೀನಿ. ಇದೇ ಏನು ನಾಳೆ ವ್ಲಾಗಲ್ಲಿ, ನಾಳೆ ಅಲ್ಲ, ನಾಳಿದ್ದು ವ್ಲಾಗಲ್ಲಿ. ಅವತ್ತು ನಾವು ಲಾಸ್ಟ್ ಡೇ ವ್ಲಾಗಲ್ಲಿ ಹೋಗ್ತಿದ್ದು, ಲಾಸ್ಟ್ ಡೇ ವ್ಲಾಗಲ್ಲಿ ತೋರಿಸ್ತಿರೋದು ನಾವು. ನಮ್ಮ ಇದು kukkesubramanya ಹತ್ರನೇ ಹತ್ರನೇ ಇರೋದು. ಬಟ್ ಅದು ಜಂಗಲ್ ಒಳಗಡೆ ಇದೆ. ಅಂದರೆ ಜಂಗಲ್ ಇದೆ ಅಂದ್ಕೊಳ್ಳಿ, ಜಂಗಲ್ ಇದು ಜಂಗಲ್ಲು. ಈ ಕಡೆ ಇಲ್ಲಿಂದ ಜಂಗಲ್ ಒಳಗಡೆಯಿಂದ ಆ, ಇದು ರೂಟ್ ಇದೆ.
ಅಲ್ಲಲ್ಲ, ಮೇನ್ ಟೆಂಪಲ್.
ಹಾಂ, ಮೇನ್ ಟೆಂಪಲಾ?
ಹಾಂ.
kukkesubramanya ಮೇನ್ ಟೆಂಪಲಾ?
ಅಲ್ಲ, ಕೊರಗಜ್ಜ ಮೇನ್ ಟೆಂಪಲ್.
ಹಾಂ, ಕೊರಗಜ್ಜನ ಮೇನ್ ಟೆಂಪಲ್ ತೋರಿಸ್ತಿರೋದು. ಅಲ್ಲಿ ಏನೇನು ಏನೇನು ಕೊಡಬೇಕು. ಆದರೆ ಅಲ್ಲಿ ಪ್ರಸಾದ ಚಕ್ಲಿ ಚಕ್ಲಿ ಚಕ್ಕಲಿ.
ಸ್ವಲ್ಪ ನಿನ್ನ ಫುಲ್ ಬಾಡಿ ತೋರಿಸು.
ಇವಾಗ ನಾನು ಜಸ್ಟ್ ನಾರ್ಮಲ್ ಸ್ಲೀವ್ಲೆಸ್ ಹಾಕ್ಕೊಂಡಿದ್ದೀನಿ ಮತ್ತು ಶಾರ್ಟ್ಸ್ ಹಾಕ್ಕೊಂಡಿದ್ದೀನಿ.
ಶಾರ್ಟ್ಸಾ?
ಶಾರ್ಟ್ಸೇ. ಮತ್ತು ಅಲ್ಲಿ ನಂದು ಮತ್ತು ಡ್ಯಾಡಿದ ಬಟ್ಟೆಗಳು ಬರುತ್ತೆ ಈ ಸೂಟ್ ಕೇಸಲ್ಲಿ. ಈ ಸೂಟ್ ಕೇಸಲ್ಲಿ ನಂದು ಮತ್ತು ಡ್ಯಾಡಿದು ಬರುತ್ತೆ. ಡ್ಯಾಡಿದು ಕಮ್ಮಿ ಇದೆ, ಡ್ಯಾಡಿ ಕಮ್ಮಿ ಇದೆ, ನಂದೇ ಜಾಸ್ತಿ ಇರೋದು. ಮತ್ತು ಮಮ್ಮಿದು ಈ ಇದು ಅಮ್ಮಿದು ಇದರಲ್ಲಿ ಬರುತ್ತೆ, ಈ ಬ್ಯಾಗಲ್ಲಿ ಬರುತ್ತೆ. ಮತ್ತೆ ನೀರು ಬೇಕಾ? ಎಕ್ಸೈಟೆಡ್?
ಹಾಂ, ಎಕ್ಸೈಟೆಡ್.
ಮಮ್ಮ, ಏನು ಸಮಾಚಾರ?
ನಿಮಗೆ ಎರಡು ಸರ್ಪ್ರೈಸ್ ಇದೆ. ಒಂದು ಸರ್ಪ್ರೈಸು ಒಂದೂರು, ಸೆಕೆಂಡ್ ಸರ್ಪ್ರೈಸ್ ಇನ್ನೊಂದೂರು ಅಂತ.
ನಾನು ಹಂಗೆ ಅಂದೇ ಇಲ್ಲ, ಸುಳ್ಳು ಹೇಳ್ಬಾರ್ದು. ನಾನು ಹಂಗೆ ಅಂದಿಲ್ಲ, ಸುಳ್ಳು. ಸೆಕೆಂಡ್ ಅಟೆಂಪ್ಟಲ್ಲಿ ಅಂದಿಲ್ಲ ಅದು. I light ಬೇರೆ ಹಾಂ ಬಂತು. ಇಲ್ಲಿ ಯಾರೋ ಇದ್ದಾರೆ, ಬ್ಯಾಡ್ ಗರ್ಲ್ ಇದ್ದಾರೆ. ಇವಾಗ ಕಿಚನ್ಗೆ ಹೋಗೋಣ. ನಾನಿವತ್ತು ಕಾಫಿ ಮಾಡಿದೆ. ಅದು ಒಂದು ನಾರ್ಮಲ್ ಕಾಫಿ ಮತ್ತು ಒಂದು ಫಿಲ್ಟರ್ ಕಾಫಿ. ಇರಿ, ಅದನ್ನು ತೋರಿಸ್ತೀನಿ. ಹಾಂ, ನಾನು ಟ್ರೈಪಾಡಲ್ಲಿ ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಇದು ನೀರು ಬಂದಿತ್ತು, ನೀರೆಲ್ಲ ಖಾಲಿ ಮಾಡಿಬಿಟ್ಟವ್ರೆ ಕಾಫಿ ಮಾಡಿಬಿಟ್ಟು. ನೀರೆಲ್ಲ ಖಾಲಿ ಮಾಡಿಬಿಟ್ಟವ್ರೆ. ಅದೇನು ನೀರಲ್ಲ, ಫಿಲ್ಟರ್ ಕಾಫಿ ಮಾಡೋದು, ಅದೆಲ್ಲ ಖಾಲಿ ಮಾಡಿಬಿಟ್ಟವ್ರೆ ಕಾಫಿ ಮಾಡಿಕೊಂಡು. ಮತ್ತು ಇವಾಗ ಎಲ್ಲ ಎಲ್ಲ ಐರನ್ ಆದಮೇಲೆ ಸಿಗ್ತೀನಿ. Till then take care, bye. Bye guys, ಇವಾಗ ಎದ್ದಿದ್ದೀವಿ. ನಿನ್ನೆ ನಾನು ಎಲ್ಲ ರೆಡಿ ಆದಮೇಲೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಮಲ್ಕೊಂಡಿದ್ದೆ. ಮತ್ತು ಇವಾಗ ಎಲ್ಲರೂ ರೆಡಿ ಆಗಿದ್ದಾರೆ ನೋಡಿ. ಮಮ್ಮಿ ನೋಡಿ, ಮಮ್ಮಿ ಮೇಕಪ್ ಮಾಡ್ಕೊತಿದ್ದಾರೆ. ನಾನೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು, ಡ್ಯಾಡಿ ನೋಡಿ, ಡ್ಯಾಡಿ ಫುಲ್ಲು ರೆಡಿ. ನಾವು ಫುಲ್ಲು ಮೋಜು ಮಾಡ್ತಿದ್ದೀವಿ. ಮಮ್ಮಿ ರೆಡಿ ಆದಮೇಲೆ ಹೊರಡ್ಬೇಕಾದ್ರೆ ಸಿಗ್ತೀನಿ. ಹಾಕೊಳ್ಳಿ ಮೇಲೆ.
ಹಿಂಗ
ಹಂಗಲ್ಲ ಹಂಗಲ್ಲ, ಇದ್ರೊಳಗಡೆ ಹಾಕು, ಇದ್ರೊಳಗಡೆ ಹಾಕು, ಇದ್ರೊಳಗಡೆ ಹಾಕ್ಬಿಟ್ಟು ಆಮೇಲೆ ಇಟ್ಕೊಂಡು ಬಾ.
కొట్టి నా చేని గుంజుకొని బాగా బలంగా.
ಕುತ್ತೆ ಕಚ್ಬೇಡ.
ಏನು ಬೇಡವಾ ಯಶು?
ಜ್ವರ ಆಗಲಿ, ಕೋಲ್ಡ್ ಆಗಲಿ. ಕಾಶ್ ತೋರಿಸ್ಬಿಟ್ಟು. ಓ, ನ್ಯೂಸ್ ಬೇರೆ ಓದ್ತು. ಅಕ್ಷಿ ನ್ಯೂಸ್ ಓದ್ತಾ ಇದೆ.
ತಿನ್ನು ತಿನ್ನು ನೀನು.
ಹೋಗ್ತೀಯಾ ಪಬ್ಲಿಕ್ಗೆ? ಹಾಂ, ಹೋಗಲ್ಲ, ಅಲ್ಲಿ ಹೋಗಲ್ಲ.
We are going to swimming pool.
You bloody fool. ಇವಾಗಿದೆ ನಮ್ಮದು ವಿಷಯ, ಇವಾಗ ಮಾಡೋದೇ ವಿಷಯ, ಇವಾಗ ಏನು ಮಾಡೋದು ವಿಷಯ.
ನೋಡಿ, ಇಬ್ರು ಬಂದಿದ ತಕ್ಷಣ ಸ್ವಿಮ್ಮಿಂಗ್.
ಸೊಂಟದ ವಿಷಯ.
ತಕ್ಷಣ ಅದು ಬಿಚ್ಚು.
ಅದು ಅಲ್ಲೋಗಿ ಬಿಡಿಸ್ತೀನಿ, ಅಲ್ಲೋಗಿ ಬಿಡಿಸ್ತೀನಿ, ಅಲ್ಲಿ ಇಟ್ಬಿಟ್ಟು.
ಅಲ್ಲಿ ಯಾರ ಹತ್ರ ಇರ್ತೀಯ? ಸೋಪ್ ಏನೋ ತೊಗೊಂಡು ಹೋಗ್ಬೇಕು ಅನ್ಸುತ್ತೆ ಅಲ್ಲಿ.
ಸೋಪ್ ಗೀಪ್ ಏನು ಬೇಡ, ಇಲ್ಲ ಬಂದ್ಬಿಟ್ಟು ತಿರ್ಗಾ ಇಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡ್ರೆ ಆಯ್ತು. ಬಾಮ್ಮ, ಬಾಯ್.
ಬಾಯ್.
ಹೋಗಿ ಬನ್ನಿ.
ಬಾ ಬಾ. ಹೌದಾ?
ಹೊರಗಡೆ ಹೋಗ್ತಿದ್ದೀನಿ. ಜರ್ಗಿ ಜರುಗಿ ಏನು ಟ್ರಾಫಿಕ್ ಮಾಡ್ತೀರಾ? ನಾರ್ಮಲ್ ನಾವು ಯಾವ ಹೋಟೆಲಾಗಿ ಬರ್ತೀವಿ? ಆಲ್ವೇಸ್ ಆದಿತ್ಯ ನಾಯಕ್. ನಾವು ನಾವು ಇವಾಗ ಸುಬ್ರಹ್ಮಣ್ಯಗೆ ಹೋಗ್ತಿದ್ದೀವಿ, ಸುಬ್ರಹ್ಮಣ್ಯ ಟೆಂಪಲ್ಗೆ. ನಾಳೆ ಧರ್ಮಸ್ಥಳ, ಧರ್ಮಸ್ಥಳ ಮತ್ತು ಗಣೇಶ ಟೆಂಪಲು.
ಬೇಡ, ಇದು ಸಾಕು ನೀರು.
ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ಬಿಟ್ಟು
ಕೊಡ್ತಾರೆ ನೀರು, ನಂಗೆ ನೀರು ಬೇಡ, ನಮಗಿಬ್ರಿಗೂ
ಬರೋದಷ್ಟೇ.
ಫಿಲ್ಟರ್
ಅಲ್ಲಿ ತನಕ ಸಿಗ್ತೀನಿ, ಆಟೋಗೆ ಹೋಗೋ ತನಕ ಸಿಗ್ತೀನಿ. ಬಾಯ್.
ಸೊ ಇವಾಗ ಮೂರು ಜನ ರೆಡಿಯಾಗಿದ್ವಿ. ಇವಾಗ ಕುಕ್ಕೆಗೆ ಹೋಗ್ಬಿಟ್ಟು
ಕುಕ್ಕೆ ಕುಕ್ಕೆಲೇ ಇರೋದು ಮಾ. ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗ್ಬೇಕು.
ಅದೇ ಆಯ್ತು, ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗ್ತೀವಿ. ಇಲ್ಲೇ ಆಟೋ ಸಿಕ್ಕುತ್ತೆ. ಇಲ್ಲಿ ಆಟೋಯಿಂದ ಟೂ ಕಿಲೋಮೀಟರ್ಸ್ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಬರ್ತೀವಿ. ಏನ್ರಿ?
ಬನ್ನಿ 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 ಜನರೇ ಬನ್ನಿ.
ದೇವಸ್ಥಾನಕ್ಕೆ. ಹಾಂ, ಕೂತ್ಕೊಳ್ಳಿ. ಹೊರಡೋಣ.
ನಡಿ, ನನ್ನ ಬ್ಲಾಗ್ ಮಾಡು. ಏನು
ಷಷ್ಠಿ.
ಹಾ
ಬಾಯಲ್ಲಿ ಏನು ಸಿಕ್ಕಾಕೊಂಡಿದ್ಯಾ? ಇನ್ನೂ ಊಟ ಮಾಡಿದ್ಯಾ? ಕೊಬ್ಬರಿ ಚಟ್ನಿ ಸಿಕ್ಕಾಕೊಂಡಿದ್ಯಾ?
ಬಿಡ್ಕೋ, ಚಪ್ಪಲ್ ಹಿಡ್ಕೊಬೇಕು.
ಎಲ್ಲಿ ಇಟ್ಕೋಬೇಕು?
ಊಟ ಇಲ್ಲಿ ಬೇಡ.
రేపటికి రేపటికి కలిపేది.
ಅಲ್ವಾ ರೀ?
ಹ್ಞೂ.
ಫಸ್ಟ್ ಹೋದ್ರೆ ಚೇರ್.
ನನಗೆ.
ಆದ್ರೂ ಬರೋಣ ಬಾಮ.